ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ನಿಮ್ಮ ಮನೆಯಲ್ಲಿ ಈ ಚಿಹ್ನೆ ಇದ್ರೆ ಅದೃಷ್ಟ ನಿಮ್ಮದಾಗತ್ತೆ. ಅಷ್ಟೇ ಅಲ್ಲದೆ ಸಕಾರಾತ್ಮಕ ಶಕ್ತಿಯನ್ನ ಕೂಡ ಸೆಳೆಯತ್ತೆ. ಯಾವ ಚಿಹ್ನೆ ಅದು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಹಾಗೆ ನಿಮ್ಮ ಮನೆಯಲ್ಲೂ ಇದೇ ಚಿಹ್ನೆ ಇದ್ಯಾ ಒಂದ್ಸರಿ ಗಮನಿಸಿ. ಸ್ವಸ್ತಿಕನ್ನ ಲಕ್ಷ್ಮಿ ಮತ್ತು ಗಣಪತಿಯ ಚಿಹ್ನೆಯಾಗಿ ಹಿಂದೂಗಳು ಭಾವಿಸ್ತಾರೆ. ಈ ಸ್ವಸ್ತಿಕನ್ನ ತುಳಸಿ ಗಿಡಕ್ಕೆ ಮತ್ತು ಪೂಜೆಯ ಮನೆಯಲ್ಲಿ ಬರಿತೀವಿ. ಇದನ್ನ ಸರಿಯಾಗಿ ಬರೀದೇ ಇದ್ರೆ ಒಳ್ಳೇದಕ್ಕಿಂತ ತುಂಬಾನೇ ಕೆಟ್ಟದಾಗತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಇನ್ನು ವಿಘ್ನ ವಿನಾಶಕನಾದ ಗಣಪತಿಗೆ ಪ್ರತೀಕವಾದ ಈ ಸ್ವಸ್ತಿಕ್ ನಮ್ಮ ಮನೆಯಲ್ಲಿ ಇದ್ರೆ ಸ್ವಪ್ನಗಳು ದೂರವಾಗಿ ನೀವು ಅಂದುಕೊಂಡ ಕೆಲ್ಸಗಳು ಶುಭಪ್ರದವಾಗಿ ಆಗತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಆದ್ರಿಂದಾನೇ ಈ ಸ್ವಸ್ತಿಕನ್ನ ಪೂರ್ವ ಕಾಲದಿಂದಾನೂ ಅಷ್ಟು ವಿಶೇಷವಾಗಿ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ. ಇನ್ನು ಧಾರ್ಮಿಕ ಕಾರ್ಯಗಳಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನ ಹೆಚ್ಚು ಬಳಸ್ತಾರೆ. ಮನೆಯ ಶುಭ ಕಾರ್ಯಗಳಲ್ಲೂ ಸಹ ಈ ಚಿಹ್ನೆಯನ್ನ ಉಪಯೋಗಿಸ್ತೀವಿ. ಅಷ್ಟಕ್ಕೂ ಸ್ವಸ್ತಿಕ್ ಅಂದ್ರೆ ಏನ್ ಗೊತ್ತಾ? ಸ್ವಸ್ತಿಕ್ ಅಂದ್ರೆ ಶುಭ ಸೂಚಕ, ಶುಭ ಪ್ರದಾಯಕ ಚಿಹ್ನೆ. ಪೂರ್ವಕಾಲದಲ್ಲಿ ಈ ಚಿಹ್ನೆಯನ್ನ ಸೂರ್ಯ ದೇವರ ಚಿಹ್ನೆಯನ್ನಾಗಿ ಆರಾಧಿಸ್ತಾ ಇದ್ರು. ನಮ್ಮ ಕುಟುಂಬ ಮತ್ತು ವ್ಯಾಪಾರಕ್ಕೆ ಗಣಪತಿ ಸುರಕ್ಷೆಯಿಂದ ಕಾಪಾಡ್ತಾರೆ ಅನ್ನೋ ಒಂದು ನಂಬಿಕೆ ಇಟ್ಟಿದ್ರು. ಈ ಸ್ವಸ್ತಿಕ್ ಚಿಹ್ನೆಯನ್ನ ಮನೆಯಲ್ಲಿ ಮತ್ತೆ ವ್ಯಾಪಾರದ ಸ್ಥಳದಲ್ಲಿ ಶುಭ ಸೂಚಕವಾಗಿ ಬರೀತಾರೆ. ಸ್ವಸ್ತಿಕ್ ಚಿಹ್ನೆಯು ನೋಡಲು ಕಾಲಚಕ್ರವಾಗಿ ಕಾಣಿಸುತ್ತೆ ಮತ್ತು ಆಧ್ಯಾತ್ಮಿಕ ಪ್ರಪಂಚದಲ್ಲಿ ಓಂಗೆ ನಾವು ಎಷ್ಟು ಪ್ರಾಮುಖ್ಯತೆ ಕೊಡ್ತೀವೋ ಅಷ್ಟು ಪ್ರಾಮುಖ್ಯತೆ ಈ ಸ್ವಸ್ತಿಕ್ ಚಿಹ್ನೆಗೂ ಕೊಡ್ತೀವಿ. ಇನ್ನು ಮನೆಯ ಮುಖ್ಯ ದ್ವಾರಕ್ಕೆ ಸ್ವಸ್ತಿಕ್ ಚಿಹ್ನೆಯನ್ನ ಬರೆಯೋದ್ರಿಂದ ಮನೆಯ ವಾಸ್ತು ದೋಷಗಳು ಏನಾದ್ರೂ ಇದ್ರೆ ಅದು ದೂರವಾಗತ್ತಂತೆ. ಸ್ವಸ್ತಿಕ್ ಚಿಹ್ನೆಯು ಸಕಾರಾತ್ಮಕ ಶಕ್ತಿಯನ್ನ ಮನೆಯ ಒಳಗೆ ತೆಗೆದುಕೊಂಡು ಬರುತ್ತೆ. ಹಾಗೆ ಮನೆಯ ದರಿದ್ರ ತೊಲಗಿ ಐಶ್ವರ್ಯ ಬರುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಇದು ಲಕ್ಷ್ಮಿಯ ಸಂಕೇತವಾಗಿದ್ದು ವಿವಾಹ ಸಂದರ್ಭದಲ್ಲಿ ಮತ್ತು ಲಗ್ನ ಪತ್ರಿಕೆಗಳಲ್ಲಿ ಸಹ ಬರೀತಾರೆ. ಇನ್ನು ಇದನ್ನ ನೀವು ಬರೆಯೋರಾಗಿದ್ರೆ ಕೆಂಪು ಬಣ್ಣದಿಂದಾನೇ ಬರಿಬೇಕು, ಬೇರೆ ಬಣ್ಣದಲ್ಲಿ ಬರಿಬಾರ್ದು. ಸೊ ಗೊತ್ತಾಯ್ತಲ್ಲ, ಈ ಚಿಹ್ನೆ ನಿಮ್ಮನೇಲಿದ್ರೆ ಖಂಡಿತ ನಿಮ್ಮನೆಗೂ ಅದೃಷ್ಟ ಬಂದೇ ಬರುತ್ತೆ, ಹಾಗೆ ನಿಮ್ಗೂ ಕೂಡ ಒಳ್ಳೇದಾಗತ್ತೆ. ಸೊ ಮೊದ್ಲು ನೋಡ್ಕೊಳ್ಳಿ ನಿಮ್ಮ ಮನೆಯಲ್ಲಿ ನಿಮ್ಮ ಬಾಗಿಲ ಮೇಲೆ ಈ ಚಿಹ್ನೆ ಇದ್ಯಾ ಇಲ್ವಾ ಅಂತ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ, ನಿಮ್ಮ ಒಪಿನಿಯನ್ಸ್ ಏನು ಅನ್ನೋದನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.